ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆದ ದೆಹಲಿ ಪೊಲೀಸ್ ಕಾನ್ಸ್‌ಟೇಬಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋಣ. ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಚಂದ್ರಗುಪ್ತ ಮೌರ್ಯ ಯಾರನ್ನು ಸೋಲಿಸಿದನು? ಉತ್ತರ: ಧನನಂದ. ಭಾರತ ಸರ್ಕಾರ ಮತ್ತು ಒಂದು ಅಥವಾ ಹೆಚ್ಚಿನ ರಾಜ್ಯಗಳ ನಡುವಿನ ವಿವಾದವು ಸುಪ್ರೀಂ ಕೋರ್ಟಿನ ಯಾವ ಅಧಿಕಾರ ವ್ಯಾಪ್ತಿಗೆ ಬರುತ್ತದೆ? ಉತ್ತರ: ವಿಶೇಷ ಮೂಲಾಧಿಕಾರ ವ್ಯಾಪ್ತಿ. ಕಾಜ್ಲಿ ತೀಜ್ ಯಾವ ರಾಜ್ಯದ ಸಾಂಸ್ಕೃತಿಕ ಉತ್ಸವವಾಗಿದೆ? ಉತ್ತರ: ರಾಜಸ್ಥಾನ್. ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ ಇಲ್ಲದಿದ್ದಾಗ ರಾಜ್ಯಪಾಲರು ಯಾರ ಸಮ್ಮುಖದಲ್ಲಿ ಪ್ರಮಾಣವಚನ ಸ್ವೀಕರಿಸುತ್ತಾರೆ? ಉತ್ತರ: ಹೈಕೋರ್ಟಿನಲ್ಲಿ ಲಭ್ಯವಿರುವ ಹಿರಿಯ ನ್ಯಾಯಾಧೀಶರು. ಪ್ರಧಾನಮಂತ್ರಿ ಜನ್ ಧನ್ ಯೋಜನೆಯ ಘೋಷವಾಕ್ಯ ಯಾವುದು? ಉತ್ತರ: ಮೇರಾ ಖಾತಾ ಭಾಗ್ಯ ವಿಧಾತಾ. ಭಾರತದ ಜನಗಣತಿ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವ ಧರ್ಮವು ಅತಿ ಹೆಚ್ಚು ಸಾಕ್ಷರತಾ ದರವನ್ನು ದಾಖಲಿಸಿದೆ? ಉತ್ತರ: ಜೈನ್. ನೈನ್ಟೀನ್ ತರ್ಟಿ ಟೂ ರಲ್ಲಿ ಮಹಾತ್ಮ ಗಾಂಧಿ ಮತ್ತು ಯಾರ ನಡುವೆ ಪೂನಾ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು? ಉತ್ತರ: ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ವರ್ಷದಲ್ಲಿ ಭಾರತವು ಮಧ್ಯಂತರ ಅವಧಿಗೆ ದ್ವಿಮುಖ ವಿನಿಮಯ ದರವನ್ನು ಅಳವಡಿಸಿಕೊಂಡಿತು? ಉತ್ತರ: ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ರಾಫ್ಲೇಷಿಯಾ ಅರ್ನಾಲ್ಡಿಯಾ ಏಕೆ ಪ್ರಸಿದ್ಧವಾಗಿದೆ? ಉತ್ತರ: ಇದು ಸಸ್ಯ ಸಾಮ್ರಾಜ್ಯದಲ್ಲಿ ಅತಿ ದೊಡ್ಡ ಹೂವನ್ನು ಹೊಂದಿದೆ. ಭಾರತವು ಮೊದಲ ಬಾರಿಗೆ ಏಷ್ಯನ್ ಕ್ರೀಡಾಕೂಟವನ್ನು ಯಾವಾಗ ಆಯೋಜಿಸಿತು? ಉತ್ತರ: ನೈನ್ಟೀನ್ ಫಿಫ್ಟಿ ಒನ್. ವಿನಾಶ: ಹವಾಮಾನದಿಂದ ಸವೆತ, ಕರಗುವಿಕೆ, ಮಳೆ ಮತ್ತು ಲಿಥಿಫಿಕೇಶನ್ ಯಾವ ಶಿಲೆಗಳ ರಚನೆಗೆ ಕೊಡುಗೆ ನೀಡುವ ಪ್ರಮುಖ ಭೂವೈಜ್ಞಾನಿಕ ಪ್ರಕ್ರಿಯೆಗಳಾಗಿವೆ? ಉತ್ತರ: ಸೆಡಿಮೆಂಟರಿ ರಾಕ್ಸ್. ಈ ಕೆಳಗಿನವುಗಳಲ್ಲಿ ಯಾವುದು ಸೂಕ್ಷ್ಮ ಹಣಕಾಸು ವಲಯದಲ್ಲಿ ಪ್ರಮುಖ ಪಾತ್ರ ವಹಿಸುವುದಿಲ್ಲ? ಉತ್ತರ: I D B I. Begumpuri ಮಸೀದಿಯನ್ನು ಯಾವ ಸುಲ್ತಾನನ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು? ಉತ್ತರ: ಮೊಹಮ್ಮದ್ ಬಿನ್ ತುಘಲಕ್.
ಓಜೋನ್ ಅಣುವಿನ ಆಣ್ವಿಕ ದ್ರವ್ಯರಾಶಿ ಎಷ್ಟು? ಉತ್ತರ ಫಾರ್ಟಿ ಏಟ್. ಪ್ರಸಿದ್ಧ ದಕ್ಷಿಣ ಭಾರತದ ಮಹಾಕಾವ್ಯ ಶಿಲಪ್ಪದಿಕಾರಂ ಅನ್ನು ಮೂಲತಃ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಉತ್ತರ ತಮಿಳು. ಝಾಲಿ ಯಾವ ಭಾರತೀಯ ರಾಜ್ಯದ ಜಾನಪದ ನೃತ್ಯವಾಗಿದೆ? ಉತ್ತರ ಹಿಮಾಚಲ ಪ್ರದೇಶ. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಸಂಸದೀಯ ಸರ್ಕಾರದ ಲಕ್ಷಣವಲ್ಲ? ಉತ್ತರ ರಾಜ್ಯಸಭೆಯ ವಿಸರ್ಜನೆ. ಧೋಲಾವೀರ ಹರಪ್ಪನ್ ನಗರವನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಲಾಗಿದೆ? ಉತ್ತರ ಮೂರು. ಉತ್ತರ ಭಾರತದಲ್ಲಿ ರಾಬಿ ಋತುವಿನಲ್ಲಿ ಬೆಳೆಯುವ ಬೆಳೆ ಯಾವುದು? ಉತ್ತರ ಕಡಲೆ. ಸ್ವಾತಂತ್ರ್ಯ ನನ್ನ ಜನ್ಮಸಿದ್ಧ ಹಕ್ಕು ಮತ್ತು ನಾನು ಅದನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಯಾರು? ಉತ್ತರ ಬಾಲಗಂಗಾಧರ್ ತಿಲಕ್. ಮೊದಲ ಪಾಣಿಪತ್ ಕದನವು ಬಾಬರ್ ಮತ್ತು ಯಾರ ನಡುವೆ ನಡೆಯಿತು? ಉತ್ತರ ಇಬ್ರಾಹಿಂ ಲೋಧಿ. ಎರಡು ಫಿಫಾ ಫುಟ್ಬಾಲ್ ವಿಶ್ವಕಪ್ಗಳ ನಡುವಿನ ಅವಧಿ ಎಷ್ಟು? ಉತ್ತರ ನಾಲ್ಕು ವರ್ಷಗಳು. ಕಟ್ಟಾಕಲ್, ಜಿರಿ, ಚಿರಿ, ಮಧುರಾ, ಲೊಂಗೈ, ಸೊನ್ನೈ, ರುಕ್ನಿ ಮತ್ತು ಸಿಂಗ್ಲಾ ಯಾವ ನದಿಯ ಮುಖ್ಯ ಉಪನದಿಗಳು? ಉತ್ತರ ಬರಾಕ್. ಭಾರತದಲ್ಲಿ ಯಾವ ಸಾರಿಗೆ ವಿಧಾನವು ಮನೆ ಮನೆಗೆ ಸೇವೆಗಳನ್ನು ಒದಗಿಸುತ್ತದೆ? ಉತ್ತರ ರಸ್ತೆ ಸಾರಿಗೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರವನ್ನು ಭಾರತ ಸರ್ಕಾರವು ಯಾವ ವರ್ಷದಲ್ಲಿ ಪ್ರಾರಂಭಿಸಿತು? ಉತ್ತರ ಎರಡು ಸಾವಿರದ ಹದಿನೈದರಲ್ಲಿ. ಭಾರತದ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ನ್ಯಾಯಯುತ ಮತ್ತು ಮಾನವೀಯ ಕೆಲಸದ ಪರಿಸ್ಥಿತಿಗಳು ಮತ್ತು ಹೆರಿಗೆ ಪರಿಹಾರದ ನಿಬಂಧನೆಗಳಿಗೆ ಸಂಬಂಧಿಸಿದೆ? ಉತ್ತರ ವಿಧಿ ನಲವತ್ತೆರಡು. ಭಾರತದ ಸಂವಿಧಾನದ ವಿಧಿ ಮೂವತ್ತೊಂಬತ್ತು ಎ ಯಾವುದರ ಕಲ್ಪನೆಯನ್ನು ನೀಡುತ್ತದೆ? ಉತ್ತರ ಸಮಾನ ನ್ಯಾಯ ಮತ್ತು ಉಚಿತ ಕಾನೂನು ನೆರವು.
ಸಂಸತ್ತಿನ ಪ್ರತಿ ಸದನದ ಸಚಿವಾಲಯದ ಮುಖ್ಯಸ್ಥರು ಯಾರು? ಉತ್ತರ: ಪ್ರಧಾನ ಕಾರ್ಯದರ್ಶಿ. ಭಾರತದ ಜನಗಣತಿ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯಗಳ ಗುಂಪು ಅತಿ ಹೆಚ್ಚು ಜನಸಂಖ್ಯೆಯನ್ನು ದಾಖಲಿಸಿದೆ? ಉತ್ತರ: ಮಹಾರಾಷ್ಟ್ರ, ಬಿಹಾರ್. ದಕ್ಷಿಣ ಭಾರತದ ಈ ಕೆಳಗಿನ ಯಾವ ನೃತ್ಯವನ್ನು ನವಿಲು ನೃತ್ಯ ಎಂದು ಕರೆಯಲಾಗುತ್ತದೆ? ಉತ್ತರ: ಮಯಿಲಾಟ್ಟಂ. ಭಾರತೀಯ ನದಿ ವ್ಯವಸ್ಥೆಗಳ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಉತ್ತರ: ಯಮುನಾ ನದಿಯು ಗಂಗಾ ನದಿಯ ಉಪನದಿಯಾಗಿದೆ. ಭಾರತದಲ್ಲಿನ ಹೆಚ್ಚಿನ ಪಂಚವಾರ್ಷಿಕ ಯೋಜನೆಗಳಲ್ಲಿ ನೀಡಿದ ಆದ್ಯತೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? ಉತ್ತರ: ಮೂಲ ಮತ್ತು ಭಾರೀ ಕೈಗಾರಿಕೆಗಳಲ್ಲಿ ಹೂಡಿಕೆ. ಮೆಂಬ್ರೇನ್ ಪ್ರೋಟೀನ್ಗಳು ಮತ್ತು ಲಿಪಿಡ್ಗಳ ಮೇಲಿನ ಅಸ್ತಿತ್ವದಲ್ಲಿರುವ ಡೇಟಾ ಮತ್ತು ಅವುಗಳ ಡೈನಾಮಿಕ್ಸ್ ವ್ಯಾಖ್ಯಾನಕ್ಕಾಗಿ ಸಿಂಗರ್ ಮತ್ತು ನಿಕೋಲ್ಸನ್ ರವರ ಫ್ಲೂಯಿಡ್ ಮೊಸಾಯಿಕ್ ಮಾದರಿಯನ್ನು ಯಾವಾಗ ಸ್ವೀಕರಿಸಲಾಯಿತು? ಉತ್ತರ: ನೈನ್ಟೀನ್ ಸೆವೆಂಟಿ ಟೂ ರಲ್ಲಿ. ಎಲ್ಲೋರಾ ಗುಹೆಗಳಲ್ಲಿ ಎಷ್ಟು ದೇವಾಲಯಗಳು ಮತ್ತು ಮಠಗಳಿವೆ? ಉತ್ತರ: ಮೂವತ್ನಾಲ್ಕು. ರಾಜಕೀಯ ಚಟುವಟಿಕೆಗಳನ್ನು ನಿಗ್ರಹಿಸಲು ಬ್ರಿಟಿಷ್ ಭಾರತ ಸರ್ಕಾರಕ್ಕೆ ಅಪಾರ ಅಧಿಕಾರವನ್ನು ನೀಡಿದ ಮತ್ತು ರಾಜಕೀಯ ಕೈದಿಗಳನ್ನು ವಿಚಾರಣೆಯಿಲ್ಲದೆ ಎರಡು ವರ್ಷಗಳ ಕಾಲ ಬಂಧಿಸಲು ಅವಕಾಶ ನೀಡಿದ ಕಾಯ್ದೆಯನ್ನು ಗುರುತಿಸಿ. ಉತ್ತರ: ರೌಲತ್ ಕಾಯ್ದೆ. ಸ್ವಪೋಷಕಗಳು ಯಾವುದನ್ನು ಸ್ಥಿರಗೊಳಿಸಬಹುದು? ಉತ್ತರ: ಕಾರ್ಬನ್ ಡೈಆಕ್ಸೈಡ್. ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ನ ಮೊದಲ ಅಧ್ಯಕ್ಷರು ಯಾರು? ಉತ್ತರ: ಸರ್ ದೊರಾಬ್ಜಿ ಟಾಟಾ. ಬುಂದೇಲ್ಖಂಡ್ ಪ್ರದೇಶದ ರಾಯ್ ನೃತ್ಯ ಪ್ರಕಾರವನ್ನು ಉತ್ತೇಜಿಸಿದ್ದಕ್ಕಾಗಿ ರಾಮ್ ಸಹಾಯ್ ಪಾಂಡೆ ಅವರಿಗೆ ಪದ್ಮಶ್ರೀ ಲಭಿಸಿದೆ. ಈ ನೃತ್ಯ ಪ್ರಕಾರವು ಯಾವ ರಾಜ್ಯಕ್ಕೆ ಸೇರಿದೆ? ಉತ್ತರ: ಮಧ್ಯಪ್ರದೇಶ್. ಭಾರತೀಯ ರಿಸರ್ವ್ ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು? ಉತ್ತರ: nineteen thirty five April first.
ಮಧ್ಯ ಭಾರತದಲ್ಲಿ ಚರ್ಮದ ಕೆಲಸಗಾರರ ಸುಧಾರಣೆಗಾಗಿ ಸತ್ನಾನಿ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ಉತ್ತರ: ಗುರು ಘಾಸಿದಾಸ್. ವಾಲಿಬಾಲ್ ಆಟದಲ್ಲಿ ಲಿಬೆರೋ ಯಾರು? ಉತ್ತರ: ವಿಶೇಷ ರಕ್ಷಣಾತ್ಮಕ ಆಟಗಾರ. ಭಾರತದಲ್ಲಿನ ಸರ್ಕಾರದ ಸಂಸದೀಯ ವ್ಯವಸ್ಥೆಯು ಈ ಕೆಳಗಿನ ಯಾವ ಸಂಸದೀಯ ಸರ್ಕಾರಗಳ ಮಾದರಿಯನ್ನು ಆಧರಿಸಿದೆ? ಉತ್ತರ: ಬ್ರಿಟಿಷ್.